ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಹಣದ ಒಂದು ವ್ಯವಸ್ಥೆ, ನಿಮ್ಮೆಲ್ಲರಿಗೂ ಕೂಡ ಆ ಹಣದ ಬಿಕ್ಕಟ್ಟಿನ ಪ್ರಭಾವ ಕಾಡ್ತಾನೆ ಇರುತ್ತೆ. ಎಷ್ಟೋ ಸಂಪಾದನೆ ಮಾಡಿದ್ರೂ ಕೂಡ ನನಗೆ ಹಣವೇ ಬರೋದಿಲ್ಲ, ನನ್ನ ಕೈಯಲ್ಲಿ ಹಣ ನಿಲ್ಲೋದಿಲ್ಲ, ನಾನು ಯಾವ ಪ್ರಯತ್ನ ಮಾಡೋಕ್ಕೆ ಹೋದರೂ ಯಶಸ್ಸು ಸಿಗ್ತಾ ಇಲ್ಲ ಅನ್ನೋರು ಸಾಕಷ್ಟು ಜನ ಬರ್ತಾಯಿದ್ರು. ನಿಮಗೆಲ್ಲರಿಗೂ ಕೂಡ ಹೇಳಿದ್ದೀನಿ ಈಗಾಗಲೇ, ಹನ್ನೆರಡು ಭಾನುವಾರಗಳು, ಹನ್ನೆರಡು ಪೌರ್ಣಮಿ, ಹನ್ನೆರಡು ಅಮಾವಾಸ್ಯೆ ದತ್ತಪೀಠದಲ್ಲಿ ಬಂದು ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ, ತೀರ್ಥ ಸ್ನಾನ ಮಾಡಿಸ್ಕೊಂಡು ಪ್ರಸಾದ ಸ್ವೀಕಾರ ಮಾಡಿ ನಿಮ್ಮ ಸಂಕಷ್ಟಗಳ ನಿವಾರಣೆ ಆಗತ್ತೆ ಅಂತ ಹೇಳಿದ್ದೀನಿ. ಹಾಗೆ ನೀವು ಉಪಯೋಗಿಸುವಂತಹ ಕೆಲವು ಟಿಪ್ಸ್ನ ಹೇಳ್ಕೊಡ್ತೀನಿ. ಹಣ ನೀವು ಎಣಿಸೋವಾಗ ಎಲ್ಲರೂ ಕೂಡ ಹೀಗೆ ಎಣಿಸ್ತೀರಿ, ಹೀಗೆ ಎಳಿತೀರಿ ಹಣವನ್ನು. ಇದು ನಮ್ಮ ಕೈಯಿಂದ ದೂರ ಹೋಗೋದಕ್ಕೆ ಒಂದು ಸಾಧ್ಯತೆ. ಮೂಢನಂಬಿಕೆ ಅಂತ ಬೇಕಾದರೆ ಅಂದ್ಕೊಳ್ಳಿ, ಆದರೆ ಇರೋಂತಹ ವ್ಯವಸ್ಥೆ ಏನು ಅಂತಂದರೆ, ಹಣವನ್ನು ಕೊಡಬೇಕಾದ್ರೆ ಹೀಗೆ ಕೊಡ್ತೀವಿ ಅಥವಾ ಹೀಗೆ ಕೊಡ್ತೀವಿ. ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಕೊಟ್ಟರೆ ಯಾರು ಇಸ್ಕೊಳ್ತೀರಿ ಅವ್ರಿಗೆ ಕತ್ರಿ, ಯಾರು ಕೊಡ್ತೀರಿ ಅವ್ರಿಗೂ ಕತ್ರಿ. ಅದರಿಂದ ಈ ಎರಡು ಬೆರಳುಗಳಲ್ಲಿ ಹೀಗೆ ಕೊಡೋಕ್ಕೆ ಹೋಗಬೇಡಿ. ಹಾಗೆ ಹಣವನ್ನು ಹೀಗೆ ಪೂರ್ತಿ ಓಪನ್ ಮಾಡಿ ಕೊಡ್ತಾ ಕೊಡೋಕ್ಕೆ ಹೋಗಬೇಡಿ. ಕೊಡೋವಾಗ ನೀವು ಅಕಸ್ಮಾತ್ ಯಾರಿಗೋ ಸಾಲ ಕೊಡ್ತಾ ಇದ್ದೀರಿ, ಹೀಗೆ ಕೊಟ್ಟರೆ ಸಾಲ ಬರೋದು ನಿಧಾನ ಆಗತ್ತೆ. ಅಥವಾ ಯಾರಿಗೋ ನೀವು ಸಹಾಯ ಮಾಡ್ತಾ ಇದ್ದೀರಿ, ಹೀಗೆ ಕೊಡ್ತಾ ಹೋದರೆ ಆ ಸಹಾಯ ಮಾಡೋ ಕೆಲಸ ಅಲ್ಲೇ ನಿಂತು ಹೋಗುತ್ತೆ. ಅಯ್ಯೋ, ನಾನೆಷ್ಟು ಸಹಾಯ ಮಾಡ್ತಾ ಇದ್ದೆ, ಈಗ ಒಬ್ರಿಗೂ ಏನೂ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಬಂದೊದಗಿದೆ ಅಂತ ಹೇಳ್ತೀರಿ. ಹಾಗೆ ಇಸ್ಕೊಳ್ಳೋರು ಕೂಡ ಹೀಗೆ ಇಸ್ಕೊಳ್ತೀರಿ, ಇಸ್ಕೊಂಡ್ರೆ ಎಲ್ಲ ಓಪನ್ ಏರ್, ಇಸ್ಕೊಂಡಿದ್ದು ಎಲ್ಲಿ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸಾಲ ಮಾಡಿದ್ದೀರಿ, ಆದರೆ ಆ ಸಾಲನ ತೀರಿಸೋ ಬಗೆನೇ ನಿಮಗೆ ಗೊತ್ತಾಗ್ತಾ ಇಲ್ಲ.
ಈ ರೀತಿ ಓಪನ್ ಆಗಿ ತಗೊಳ್ಳೋದ್ರಿಂದ, ಓಪನ್ ಆಗಿ ಈ ರೀತಿ ಉದ್ದುದ್ದವಾಗಿ ಕೊಡೋದ್ರಿಂದ ಬ್ಯಾಂಕಿಂದ ಕಟ್ ತರ್ತೀರಿ, ಕಟ್ಟು ಒಂದು ಎರಡು ಮೂರು ನಾಲ್ಕು ಎಣಿಸ್ತೀರಿ, ಎರಡು ಲಕ್ಷ ಇದೆ ತಗೊಳಪ್ಪ ಅಂತ ಹೀಗೆ ಕೊಡ್ತೀರಿ. ಈ ಒಂದು ಸಮಸ್ಯೆ ಏನಾಗತ್ತೆ ಅಂತಂದರೆ, ಕೊಡೋರು ಇಸ್ಕೊಂಡವನು ವೀರಭದ್ರ, ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ವೀರಭದ್ರ ಅಂತ ಹೇಳೋ ಕಾದಿನಲ್ಲಿ ಇಬ್ರಿಗೂ ಕೂಡ ನಷ್ಟವಾಗ್ತಾ ಹೋಗುತ್ತೆ. ಹಾಗಾದರೆ ಏನು ಮಾಡಬೇಕು ಅಂತಂದರೆ, ಹಣವನ್ನು ಎಣಿಸೋವಾಗ ಈ ರೀತಿ ಅಕಸ್ಮಾತು ಹೀಗೆ ಕಟ್ಟಿದೆ ಅಂತಂದರೂ ಕೂಡ ಆ ಕಟ್ಟನ್ನು ಎಣಿಸೋವಾಗ ನಿಮ್ಮ ಕಡೆಗೆ ಮುಖ ಮಾಡ್ಕೊಂಡು ಹೀಗೆ ಎಣಿಸೋಕ್ಕೆ ಶುರು ಮಾಡಿ. ಒಂದು ಎರಡು ಮೂರು ಹೀಗೆ ಎಳಿಬೇಡಿ, ಹೀಗೆ ಒಳಗಡೆಗೆ ಎಳೆ ಎಣಿಸ್ಕೊಳ್ತಾ ಹೋಗಿ. ಕೊಡೋವಾಗ ಹೀಗೆ ಮಡಿಸಿ ಈ ಎಡ್ಜಸ್ ಏನಿರುತ್ತೆ ಈ ಎಡ್ಜಸ್ನ ನಿಮ್ಮ ಕಡೆಗೆ ಇಟ್ಕೊಂಡು ಕೊಡಿ. ಅವಾಗ ಏನಾಗುತ್ತೆ, ಮಹಾಲಕ್ಷ್ಮಿ ತಾಯಿ ನಿಮ್ಮನ್ನು ನೋಡಿಕೊಂಡು ಬರ್ತಾಳೆ. ಹಾಗೆ ಯಾರಿಗೆ ನೀವು ಕೊಡ್ತೀರಿ ಅವ್ರಿಗೆ ಕೂಡ ಆವಾಗ ಲಾಭವಾಗತ್ತೆ. ನಿಮ್ಮ ಹಣ ನಿಮಗೆ ಬೇಗ ವಾಪಸ್ ಬರೋದಕ್ಕೆ ಅವ್ರಿಗೆ ಕೂಡ ಶಕ್ತಿ ಬರುತ್ತೆ. ಇದನ್ನು ಬಿಟ್ಟು ನಾವು ಹೇಗಂದ ಹಾಗೆ ಹಣದ ವ್ಯವಹಾರವನ್ನು ಮಾಡ್ತಾ ಹೋಗ್ತೀವಿ, ನಮಗೆ ಲಾಸ್ ಆಗ್ತಾ ಹೋದಾಗ ದೇವರನ್ನು ದೂಷಿಸ್ಕೊಳ್ತೀವಿ. ದೇವ್ರಿಗೆ ಕಣ್ಣೇ ಇಲ್ವಾ, ನಾನು ಒಳ್ಳೆಯದಕ್ಕೆ ಅಂತ ಹೇಳಿ ಸಹಾಯ ಮಾಡಿದೆ, ನೋಡಿದ್ರೆ ನನಗೆ ಈ ರೀತಿ ಆಗೋಯ್ತು. ಹಾಗೆ ಇನ್ನೂ ಒಂದು ವಿಚಾರ ನಾನು ಯಾವಾಗಲೂ ಎಲ್ಲರಿಗೂ ಹೇಳ್ಕೊಡ್ತಾ ಇರ್ತೀನಿ. ಏನು ಹಣ ಬರುತ್ತೆ ನಿಮಗೆ, ಅದು ಅಕೌಂಟಲ್ಲಿ ಬರಲಿ ಅಥವಾ ಕ್ಯಾಶ್ ಬರಲಿ, ನೀವು ಮೊದಲು ಒಂದು ಸ್ವಲ್ಪ ಹಣವನ್ನು, ಒಂದು ಲಕ್ಷ ರೂಪಾಯಿ ಬರೋದಿರಲಿ, ಒಂದು ಸಾವಿರ ರೂಪಾಯಿ ಬಂದರೆ ಒಂದು ರೂಪಾಯಿ ಆದರೂ ಮನೆಗೆ ಅಂತ ಹೇಳಿ ಮೊದಲು ಎತ್ತಿಟ್ಕೊಳ್ಳಿ. ಮನೆಗೆ ತಂದು ಮಾ ಮಹಾಲಕ್ಷ್ಮಿ ಸಾನ್ನಿಧ್ಯವನ್ನು ಇಟ್ಟು ಆ ನಂತರ ಖರ್ಚು ಮಾಡಿ ಅಂತ ನಾನು ಹೇಳ್ಕೊಡ್ತಾನೆ ಇರ್ತೀನಿ. ಪಾಪ ಒತ್ತಡ ಇರುತ್ತೆ, ಯಾರೋ ತುಂಬ ಪ್ರೆಷರ್ ಆಗ್ತಾ ಇರ್ತಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇವ್ರ ಹತ್ರ ಇಸ್ ಇಸ್ಕೊಂಡು ತೊಗೊಂಡು ಹೋಗಿ ಆ ಯಪ್ಪಂಗೆ ಕೊಟ್ಬಿಟ್ಟು ತಲೆ ತೊಳ್ಕೊಂಬಿಟ್ರೆ ಸಾಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದರೆ ಯಾರ ಹತ್ರ ನೀವು ಇಸ್ಕೊಳ್ತೀರಿ ಅವ್ರ ಹತ್ರ ಇಸ್ಕೊಂಡ್ಮೇಲೆ ಒಂದು ನೋಟ್ ತೆಗೆದು ಜೇಬಲ್ಲಿ ಇಟ್ಕೊಳ್ಳಿ, ಏನೂ ಆಗಲ್ಲ. ಏಯ್ ಒಂದು ನೋಟ್ ಕಡಿಮೆ ಇದೆಯಲ್ಲೋ ಅಂತ ದಬಾಯಿಸಿದ್ರು ಅಣ್ಣ ನಾಳೆ ಬೆಳಿಗ್ಗೆ ಕೊಡ್ತೀನಿ ಅಂತ ಹೇಳಿದ್ರೆ ಯಾರೂ ನಿಮಗೇನು ತೊಂದರೆ ಮಾಡೋದಿಲ್ಲ. ಅಥವಾ ಬೇರೆ ಏನಾದರೂ ತೊಗೊಂಡು ಹೋಗಿರಿ ಮನೆಯಿಂದ, ಬೇರೆ ನೋಟ್ ತೊಗೊಂಡು ಹೋಗಿ ಒಂದು ನೋಟ್ ಯಾರು ಕೊಡ್ತಾ ಇದ್ದಾರೆ ಅವರಿಂದ ಒಂದು ನೋಟನ್ನು ತೆಗೆದು ಇಟ್ಕೊಂಡ್ಬಿಟ್ಟು ಅದಕ್ಕೆ ಇದನ್ನು ಸೇರಿಸಿ ಅವ್ರಿಗೆ ಬೇಕಾದ್ರೆ ಪೂರ್ತಿ ಕೊಡಿ. ಮನೆಗೆ ತರದಿರ ಅಲ್ಲಲ್ಲೇ ದಾರಿಯಲ್ಲಿ ವ್ಯವಹಾರ ಮಾಡಿದ್ರಿ ನೀವು ಕೆಡ್ತೀರಿ. ಮಹಾಲಕ್ಷ್ಮಿ ಸಾನ್ನಿಧ್ಯವನ್ನು ಮನೆಗೆ ತರಬೇಕು. ಹೇಗೆ ಮದುವೆ ಮಾಡ್ಕೊಂಡ್ಮೇಲೆ ಹೆಣ್ಣನ್ನು ಮನೆ ಮನೆ ತುಂಬಿಸ್ಕೊಳ್ತಾರೋ ಅದೇ ಪ್ರಕಾರವಾಗಿ ನೀವು ನಿಮ್ಮ ಮನೆಯಲ್ಲಿ ಹಣದ ಸೌಲಭ್ಯ ಕಡಿಮೆ ಆಗಬಾರ್ದು, ಯಾವುದೇ ವಿಧವಾಗಿ ಮಹಾಲಕ್ಷ್ಮಿಯ ಕೋಪ ನಿಮಗೆ ಆಗಬಾರ್ದು ಅನ್ನೋದಾದರೆ ನೀವು ಯಾವ ಸಂಪಾದನೆ ಮಾಡ್ತಿರೋ ಅದು ಸಾಲವೇ ಆಗಲಿ, ಸಂಪಾದನೆಯೇ ಆಗಲಿ, ಸ್ಯಾಲ್ರಿ ಆಗಲಿ, ಅಥವಾ ವ್ಯಾಪಾರದಿಂದ ಬಂದಿರೋ ಹಣ ಆಗಲಿ, ಒಂದು ರೂಪಾಯಿ ಆದರೂ ಮನೆಗೆ ತರ್ ಮನೆಗೆ ಅಂತ ಮೊದಲು ಎತ್ತಿಟ್ಕೊಂಬಿಡಿ. ಮನೆ ದೇವ್ರಿಗೆ ಹುಂಡಿಗೆ ಹಾಕ್ತೀನಿ, ಮನೆ ದೇವ್ರಿಗೆ ಹುಂಡಿಗೆ ಹಾಕೋದು ಬೇರೆ.
ಅದು ಮನೆ ದೇವರ ಸೇವೆಗೆ. ನೀವು ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿರಬೇಕು ಅನ್ನೋದಾದರೆ ಈ ಕೆಲಸವನ್ನು ಮಾಡಿ. ಅದರ ಜೊತೆಯಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ಮಹಾಲಕ್ಷ್ಮಿ ಪೂಜೆ ಯಾವ್ಯಾವ ರೀತಿ ಮಾಡಬೇಕು ಅಂತ, ಅದನ್ನು ಮಾಡಿ. ಪ್ರತಿ ಅಮಾವಾಸ್ಯೆಯಲ್ಲಿ ಇಲ್ಲಿ ನಡೆಯುವಂತಹ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೋಡಿ. ಅಲ್ಲಿ ನಾನು ಕೊಡುವಂತಹ ನಾಣ್ಯದ ಪ್ರಸಾದವನ್ನು ಮನೆಗೆ ತಗೊಂಡು ಹೋಗಿ ಇದರಿಂದ ಆಗುವಂತಹ ಲಾಭವನ್ನು ನೋಡಿ. ಹಾಗೆ ಪ್ರತಿನಿತ್ಯ ದತ್ತನ ಪ್ರಾರ್ಥನೆಯನ್ನು ಮಾಡಿಕೊಂಡು ಆರು ರೂಪಾಯಿಗಳನ್ನು ಮನೆಯಲ್ಲಿಡಿ. ಏನು ಆರು ರೂಪಾಯಿ ತಂದು ನಿಮಗೆ ಒಪ್ಪಿಸ್ಬೇಕಾ? ಖಂಡಿತವಾಗ್ಲೂ ಬೇಡ. ನೀವು ನಿಮ್ಮ ಮನೆಯಲ್ಲಿ ಆ ಆರು ರೂಪಾಯಿಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಶೇಖರಣೆ ಮಾಡ್ತಾ ಬನ್ನಿ. ಮಲಗೋ ಕೋಣೆಯಲ್ಲಿ ಒಂದು ಪೆಟ್ಟಿಗೆಯನ್ನು ಇಡಿ. ಏನು ಮಾಡೋದು, ಅಷ್ಟೊಂದು ಕಾಯಿನ್ಸ್ ಎಲ್ಲ ಆಗ್ಬಿಡುತ್ತಲ್ಲ. ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ನೀವು ಕೂಡಿಟ್ಟಿರುವಂತಹ ನಾಣ್ಯಗಳನ್ನು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಪ್ರತಿನಿತ್ಯ ದತ್ತನನ್ನು ನಿಮ್ಮ ಮನೆಗೆ ಕರೀರಿ. ಆರು ರೂಪಾಯಿಗಳನ್ನು ಇಡಿ, ದೀಪವನ್ನು ಹಚ್ಚಿ, ದತ್ತ ಇವತ್ತು ನಮ್ಮ ಮನೆಗೆ ಬಾ, ನಮ್ಮ ಮನೆಯಲ್ಲಿ ಆಗುವಂತಹ ಎಲ್ಲ ಆಗು ಹೋಗುಗಳನ್ನು ಕೂಡ ನೀನೇ ನಿಂತು ನಡ್ಸಪ್ಪ ಅಂತ ಕೇಳ್ಕೊಳ್ಳಿ. ಮಾರನೇ ದಿನ ಆ ಆರು ರೂಪಾಯಿಗಳನ್ನು ತೆಗೆದು ಒಂದು ಪೆಟ್ಟಿಗೆಯಲ್ಲಿ ಹಾಕ್ತಾ ಹೋಗಿ ಅಂತ ಹೇಳ್ಕೊಟ್ಟಿದ್ದೀನಿ. ಮತ್ತೆ ತಿರ್ಗಾ ಹೇಳ್ತಾ ಇದ್ದೀನಿ, ಯಾಕೆಂದರೆ ಬರೋರೆಲ್ಲ ನನಗೆ ಸಾಲದ ಬಾಧೆ, ನನ್ನ ಕೈಲಾಗ್ತಾ ಇಲ್ಲ ತಡ್ಕೊಳ್ಳೋದಕ್ಕೆ, ನೇಣು ಹಾಕ್ಕೊಂಬಿಡೋಣ ಅನ್ಸುತ್ತೆ, ಊರು ಬಿಟ್ಟು ಹೋಗ್ಬಿಡೋಣ ಅನ್ಸುತ್ತೆ, ಅವಮಾನ ತಡ್ಕೊಳಕ್ಕಾಗ್ತಾ ಇಲ್ಲ. ಇದು ಪ್ರತಿಯೊಬ್ಬರೂ ಕೇಳ್ತಾ ಇರೋವಂಥದ್ದು. ಈ ಒಂದು ಸಮಸ್ಯೆಗೆ ಪರಿಹಾರ, ಮೂಲ ಪರಿಹಾರ ಏನು ಅಂತಂದರೆ ನಮ್ಮ ತಾಳ್ಮೆ. ನಾವು ತಾಳ್ಮೆಯಿಂದ ಇರಬೇಕು. ಸಾಲ ಮಾಡಿಬಿಟ್ಟಿದ್ದೀವಿ, ಆ ಸಾಲವನ್ನು ತೀರಿಸೋವರೆಗೂ ಯಾರು ಏನಂದರೂ ಕೂಡ ಅದು ಭಗವಂತನಿಗೆ ಮೀಸಲು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಹೋಗಬೇಕು. ಬಿಟ್ಟರೆ ಬೇರೆ ಇನ್ನೇನು ನಮಗೆ ದಾರಿ ಇರೋದಿಲ್ಲ. ನಮ್ಮ ಪ್ರಯತ್ನ ಏನು ಮಾಡ್ತೀವಿ ಅದನ್ನು ಯಶಸ್ಸು ಕೊಡಬೇಕಾದ್ರೂ ಕೂಡ ಭಗವಂತನೇ ಕಾರಣ ಆಗಿರ್ತಾನೆ, ಭಗವಂತನೇ ಮಾಡಿಕೊಡ್ಬೇಕಾಗತ್ತೆ. ಷಡ್ಭಿಹಿ ಮನುಷ್ಯ ಪ್ರಯತ್ನಾಣಾಂ ಸಪ್ತಮಂ ದೈವ ಚಿಂತನಂ ಅಂತ ಹೇಳ್ತಾ ಇರ್ತೀನಿ ಯಾವಾಗಲೂ. ಹಾಗೆ ಆ ದೈವ ಚಿಂತನೆಯನ್ನು ಮಾಡ್ತಾ ಹೋಗಿ. ಆರು ರೂಪಾಯಿಗಳನ್ನು ನೀವು ಮನೆಯಲ್ಲಿ ಶೇಖರಣೆ ಮಾಡ್ತಾ ಹೋಗಿ. ಆರು ರೂಪಾಯಲ್ಲಿ ನಂದೆಲ್ಲ ಕೋಟಿ ಸಾಲ ತೀರ್ಬಿಡುತ್ತಾ? ನೀವೇ ನೋಡಿ, ನಲವತ್ತೆಂಟು ದಿನಗಳ ಕಳೆಯೋದ್ರೊಳಗಡೆ ಹೇಗೆ ದಾರಿ ಸಿಕ್ಕತ್ತೆ ಅನ್ನೋದನ್ನು ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.